ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಅರವತ್ತೆರಡನೇ ಸಂಚಿಕೆ. ರುದ್ರ ಬುಸುಗುಡುತ್ತಾ ಕುಳಿತಿದ್ದ. ಸಪ್ತ ಅವನನ್ನೇ ನೋಡಿದಳು. ಮಾತಾಡಲು ಧೈರ್ಯ ಸಾಲಲಿಲ್ಲ. ಸುಮ್ಮನಾದಳು. ಸ್ವಲ್ಪ ಹೊತ್ತಲ್ಲಿ ಕೋಣೆ ತಲುಪಿ ಕಣ್ಣು ಮುಚ್ಚಿದ್ದ. ಕಿಟಕಿ ಬಳಿ ನಿಂತು ಹೊರಗೆ ನೋಡಿದ್ದಳು. ಬಾಗಿಲ ಮುಂದೆ ಬಸಪ್ಪ ದಂಪತಿಗಳು ನಿಂತಿದ್ದರು. ಒಂದೆರಡು ಗಂಟೆ ನಿಂತು ನಂತರ ಅಳುತ್ತಾ ಹೊರಟುಬಿಟ್ಟರು. ಅವರನ್ನ ನೋಡಿ ತಾನೂ ನೊಂದುಕೊಂಡಳು. ಪ್ರಿಯಾ ಭಾಗೀರಥಿ ನೋಡುಗರಷ್ಟೇ ರುದ್ರನ ಕೋಪ ನೋಡಿ ಮಾತಾಡದೆ ಉಳಿದಿದ್ದರು. ಸಪ್ತಳೇ ಧೈರ್ಯ ಮಾಡಿ ಕೋಣೆಗೆ ಹೋಗಿ ರುದ್ರನ ಪಕ್ಕದಲ್ಲಿ ಕುಳಿತಳು. ರುದ್ರನಿಗೆ ಮಡದಿ ಬಂದ ಅರಿವಾದರೂ ಕಣ್ಣು ತೆರೆಯದೆ ಮಲಗಿದ್ದ. ಅವನ ಯೋಚನಾ ಲಹರಿ ಸಾಗುತ್ತಿತ್ತು. ರೀ ಎಂದು ಮೆಲುವಾಗಿ ಕರೆಯಲು ಕಣ್ಣು ತೆರೆದ. ಆದರೆ ಕಣ್ಣಲ್ಲಿ ಪ್ರಶಾಂತತೆ ಇರಲಿಲ್ಲ. ಭಯವಾದರೂ ಮತ್ತೆ ಧೈರ್ಯವಹಿಸಿ ರೀ ನೀವ್ಯಾಕೆ ಒಂದೇ ಒಂದು ಸಲ ಆವಂತಿ ಅವರನ್ನ ನೋಡಿ ಬರಬಾರ್ದು ಎನ್ನಲು ಗಡುಸಾಗಿ ಏನಂದೆ ಎಂದು ಕುಳಿತ. ಅವನ ಮೊಗ ನೋಡುವಷ್ಟು ಧೈರ್ಯ ಈಗಿಲ್ಲ. ಅವನ ದನಿ ಕೇಳಿಯೇ ಇದ್ದ ಧೈರ್ಯವೆಲ್ಲ ಬಸಿದು ಹೋಗಿತ್ತು. ತಲೆ ತಗ್ಗಿಸಿಯೇ ರೀ ಪ್ಲೀಸ್ ಕೋಪ ಮಾಡ್ಕೋಬೇಡಿ. ಒಂದು ಸಲ ಹೋಗಿ ನೋಡಿ ಬನ್ನಿ. ಅವರ ತಂದೆ ತಾಯಿ ಅಳೋದು ನೋಡಿದ್ರೆ ಆವಂತಿ ಸ್ಥಿತಿ ತುಂಬ ಹದಗೆಟ್ಟಿದೆ ಅನ್ನೋದರಲ್ಲಿ ಸಂಶಯವಿಲ್ಲ. ನಿಮ್ಮನ್ನ ತುಂಬ ಪ್ರೀತಿಸಿದ ಹೆಣ್ಣಲ್ವಾ ಅವರು. ಅವರ ಅಕ್ಕ ಹಾಗೆಲ್ಲ ಮಾಡಿ ಹೋಗದೆ ಹೋಗಿದ್ರೆ ಇವತ್ತು ಅವರು ನಿಮ್ಮ ಹೆಂಡತಿಯಾಗಿರ್ತಿದ್ರು ಅನಿಸುತ್ತೆ. ಅವರ ಹಣೇಲಿ ನಿಮ್ಮ ಹೆಸರು ಬರೆದಿರಲಿಲ್ವೋ ಇಲ್ಲ ನಿಮ್ಮ ಹೆಂಡತಿಯಾಗೋ ಅದೃಷ್ಟ ನನಗೆ ಒಲಿದಿದ್ದ ಕಾರಣವೋ ಅವರು ನಿಮ್ಮ ಪ್ರೀತಿ ಪಡೆಯೋದಕ್ಕೂ ಆಗಲಿಲ್ಲ, ನಿಮ್ಮ ಹೆಂಡತಿಯಾಗೋದಕ್ಕೂ ಆಗಲಿಲ್ಲ. ಪಾಪ ಇದರಲ್ಲಿ ಅವರ ತಪ್ಪೇನಿತ್ತು ಹೇಳಿ? ನಿಮ್ಮನ್ನ ಪ್ರೀತಿಸಿ ಮದುವೆ ಆಗಬೇಕು ಅಂತ ಕನಸು ಕಟ್ಟಿದವರ ಕನಸು ನನಸಾಗಲಿಲ್ಲ. ಅಕ್ಕನ ಕಾರಣಕ್ಕೆ ಅವರ ಮದುವೆ ಕೂಡ ಮುರಿದು ಬಿದ್ದು ಮಾನಸಿಕ ಅಸ್ವಸ್ಥೆಯಾಗಿ ನೋವುಣ್ಣುತ್ತಿದ್ದಾರೆ. ಇವತ್ತೋ ನಾಳೆಯೋ ಅಂತ ಕೊನೆ ಕ್ಷಣ ಎಣಿಸುವವರನ್ನ ದ್ವೇಷ ಮಾಡೋದು ಎಷ್ಟು ಸರಿ? ಅವರ ಮೇಲೆ ಕೋಪ ತೋರೋದು ತಪ್ಪಲ್ವಾ? ಮುಂದೊಂದು ದಿನ ನಮ್ಮ ಕೋಪ ಕಡಿಮೆ ಆದಾಗ, ಅವರು ಇರದೆ ಹೋದಾಗ ಛೆ ಅವತ್ತು ನಾನು ಅವಳ ಕೊನೆ ಆಸೆ ನೆರವೇರಿಸಬೇಕಿತ್ತು. ಹೋಗಿ ನೋಡ್ಬೇಕಿತ್ತು ಅನ್ನಿಸಿದ್ರೆ ಏನೂ ಪ್ರಯೋಜನ ಇಲ್ಲ ಅಲ್ವಾ? ದಯವಿಟ್ಟು ಸಮಾಧಾನವಾಗಿ ಯೋಚನೆ ಮಾಡಿ ಅವರ ಕೊನೆ ಆಸೆ ನೆರವೇರಿಸಿ. ಹೋಗಿ ಆವಂತಿಯನ್ನ ನೋಡಿ ಬನ್ನಿ ಪ್ಲೀಸ್ ಎಂದು ಅವನತ್ತ ನೋಡಲು. ಅವಳನ್ನೇ ಕ್ಷಣಕಾಲ ದಿಟ್ಟಿಸಿ ಎದ್ದು ಹೊರಗೆ ನಡೆದುಬಿಟ್ಟ. ರೀ ಎಂದು ಹಿಂದೆ ಓಡಿದ್ದಳು. ಆದರೆ ಹಿಂದೆ ತಿರುಗಿ ನೋಡದೆ ಬೈಕ್ ಏರಿ ಹೊರಟುಬಿಟ್ಟ.
ಅಷ್ಟೇ ಆಗಲೇ ಅಳು ಬಂದು ಬಿಟ್ಟಿತ್ತು ಈ ಹೆಣ್ಣಿಗೆ. ಭಾಗೀರಥಿ, ಪ್ರಿಯಾ ಇಬ್ಬರೂ ಅವಳನ್ನ ನೋಡಿ ವಿಚಾರಿಸಿದರು. ಹೊರಗೆ ಬಸಪ್ಪ ಮತ್ತು ಅವರ ಹೆಂಡತಿ ಬಂದು ಕೇಳಿ ಹೋದದ್ದು ನೋಡಿದ್ದರು. ಈಗ ತಾನು ರುದ್ರನಿಗೆ ಹೇಳಿದ ಮಾತುಗಳ ಹೇಳಿದ್ದಳು. ಅತ್ತಮ್ಮಾ ಅವರು ಕೋಪ ಮಾಡ್ಕೊಂಡು ಹೋದ್ರು ಅನ್ಸತ್ತೆ. ನಾನು ತಪ್ಪು ಹೇಳಿದ್ನಾ ಅತ್ತಮ್ಮಾ? ಈಗ ಅವರು ಕೋಪ ಮಾಡ್ಕೊಂಡು ಹೋದ್ರಲ್ಲ ಏನ್ಮಾಡ್ಲಿ ಎಂದು ಬಿಕ್ಕಿದಳು. ಭಾಗೀರಥಿ ಅವಳ ತಲೆ ನೇವರಿಸಿ ನೀನು ಹೇಳಿದ್ದು ಸರಿ ಆಗದ ಕಣವ್ವ. ಕೋಪ ಇಳುದ್ಮ್ಯಾಲ ಸಮಾಧಾನ ಮಾಡ್ಕಂಡು ಯೋಚ್ನ ಮಾಡಿ ನೀನು ಹೇಳಿದ್ದು ಸರಿ ಅಂತ ಬತ್ತನ. ಮುಸ್ಸಂಜೆ ಹೊತ್ತಲ್ಲಿ ಹೆಣ್ಣು ಮಕ್ಕ ಕಣ್ಣೀರು ಹಾಕ್ಬಾರ್ದು ಕೂಸೇ, ಅಳ್ಬ್ಯಾಡ ಎನ್ನಲು ಸಮಾಧಾನ ಮಾಡಿಕೊಂಡಳು. ಮನಸ್ಸು ತಡೆಯದೆ ಫೋನ್ ಮಾಡಿದ್ದಳು. ಆದರೆ ಫೋನ್ ಕೋಣೆಯೊಳಗೆ ಶಬ್ದ ಮಾಡಿತ್ತು. ಬೇಸರವಾಯಿತು. ರಾತ್ರಿ ಊಟದ ಸಮಯವಾದರೂ ರುದ್ರ ಮನೆಗೆ ಬರಲಿಲ್ಲ. ಮತ್ತೆ ಅಳಲು ಶುರು ಮಾಡಿದ್ದಳು. ಸೋಮಪ್ಪ, ಪ್ರಸಾದ ಸೇರಿದಂತೆ ಎಲ್ಲರೂ ಸಮಾಧಾನ ಹೇಳಿದ್ದರು. ಜಗ್ಗ ಬಂದು ರುದ್ರಣ್ಣ ರಾಗಿ ಹೊಲದಲ್ಲೇ ಅವನ, ಏನ್ ಹೇಳಿದ್ರೂ ಗುರ್ರ್ ಅಂತವನ, ಊಟ ಕೊಡಿ ಅಲ್ಲಿಗೆ ತಗಂಡ್ ಹೋಯ್ತೀನಿ ಎಂದು ಊಟ ತೆಗೆದುಕೊಂಡು ಹೊರಟ. ಪ್ರಸಾದ ತಾನು ಹೊಲಕ್ಕೆ ಹೋಗಿ ಕರೆಯುವೆ ಎಂದಾಗ ಸೋಮಪ್ಪ ಬೇಡ ಹೊತ್ತಾರಿಕೆ ಅವನೇ ಬರ್ತಾನೆ ಎಂದಾಗ ಸುಮ್ಮನಾದ. ಭಾಗೀರಥಿಯವರು ಬಲವಂತ ಮಾಡಿ ಸಪ್ತಾಗೆ ಎರಡು ತುತ್ತು ಊಟ ಮಾಡಿಸುವುದೇ ಪ್ರಯಾಸವಾಯ್ತು. ಸಪ್ತ ದೀಪು ಜೊತೆ ಮಲಗಿದಳು. ಒಂದು ವರ್ಷದಲ್ಲಿ ಇದೇ ಮೊದಲ ಬಾರಿ ಮಡದಿ ಮೇಲೆ ರುದ್ರನ ಕೋಪ. ಇಬ್ಬರ ನಡುವೆ ಅಂತರ. ಮುಂಜಾನೆವರೆಗೂ ಅದೆಷ್ಟು ಕಣ್ಣೀರು ಹಾಕಿತ್ತೋ ಈ ಹೆಣ್ಣು. ಅಲ್ಲಿ ಜಗ್ಗ ತಂದ ಊಟ ಮುಟ್ಟದೆ ಹೊಲದ ಮಧ್ಯ ಆಕಾಶ ದಿಟ್ಟಿಸುತ್ತ ಮಲಗಿದ್ದ ರುದ್ರ ಕೂಡ ಕಣ್ಣು ಮುಚ್ಚಿ ನಿದ್ದೆ ಮಾಡಿಲ್ಲ. ಅವನ ಯೋಚನೆ ಕೊನೆಯಾಗುತ್ತಿಲ್ಲ. ತನಗೆ ಸರಿ ತಪ್ಪಿನ ಪಾಠ ಮಾಡಿದ ಸಪ್ತ ಮೇಲೆ ಕೋಪವಾ? ಇಲ್ಲ ತನ್ನನ್ನು ಪ್ರೇಮಿಸಿದ ತಪ್ಪಿಗೆ ಸಾವಿನ ತುದಿಯಲ್ಲಿ ನಿಂತ ಆವಂತಿ ಮೇಲೆ ಇನ್ನೂ ಕೋಪವಾ? ತನ್ನನ್ನು ನೀರಿಗೆ ತಳ್ಳಿ ಪ್ರಾಣ ಹಾನಿ ಮಾಡಲು ಹೊರಟವಳ ಬಗ್ಗೆ ಕಾಳಜಿ ತೋರುವ ತನ್ನವಳ ಮೇಲೆ ಕೋಪ ಬಂದಿರುವುದಾ? ಸಪ್ತ ಹೇಳಿದಂತೆ ಈಗ ಹೋಗಿ ಆವಂತಿಯ ನೋಡಿ ಬರಬೇಕಾ? ಇಲ್ಲ ಕೋಪ ಮುಂದುವರಿಸಿ ಹೋಗದೆ ಉಳಿಯಬೇಕಾ? ಎಲ್ಲವೂ ಗೋಜಲು ಅವನಿಗೆ. ಬೆಳಗ್ಗೆ ಎದ್ದಾಗಿಂದ ಹೊರಗೆ ನೋಡುವುದೇ ಬಂತು. ರುದ್ರ ಮಾತ್ರ ಬಂದಿಲ್ಲ. ಸೋಮಪ್ಪ ಬೇರೆ ಅವನೇ ಬರುವ ಹೋಗುವುದೇನು ಬೇಡ ಎಂದುಬಿಟ್ಟಿರುವರು. ಪ್ರಸಾದ ಸೇರಿದಷ್ಟು ತಿಂದು ದೀಪು ಜೊತೆ ಹೊರಟುಬಿಟ್ಟ.
ಸೊಸೆ ಸಂಕಟ ನೋಡಲಾಗುತ್ತಿಲ್ಲ ಹಿರಿಯರಿಬ್ಬರಿಗೂ. ಜಗ್ಗ ರಾತ್ರಿ ತೆಗೆದುಕೊಂಡು ಹೋದ ಊಟವನ್ನ ಹಾಗೆಯೇ ವಾಪಸ್ ತಂದಿದ್ದ. ಅತ್ಗವ್ವ, ಅಣ್ಣಯ್ಯ ಊಟ ಮುಟ್ನೇ ಇಲ್ಲ. ಅದೇನಾಗಿದ್ದೋ ಕಾಣಿ ಏನೂ ಹೇಳೋಲ್ನು ಎಂದಾಗ ತನ್ನ ಮಾವಯ್ಯನ ನೋಡಿದವಳು ಮಾವಯ್ಯ ದಯವಿಟ್ಟು ಅವರನ್ನ ಮನೆಗೆ ಬರೋದಕ್ಕೆ ಹೇಳಿ. ನಾನು ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ. ನನ್ನಿಂದ ಅವರ ಕೋಪ ತಡೆಯೋದಕ್ಕೆ ಆಗಲ್ಲ ಮಾವಯ್ಯ. ತುಂಬಾ ನೋವಾಗ್ತಿದೆ. ನನ್ನಿಂದ ಅವರಿಗೆ ನೋವಾದ್ರೆ ಹೇಗೆ ಸಹಿಸಲಿ. ದಯವಿಟ್ಟು ಅವರನ್ನ ಕರೆದುಕೊಂಡು ಬನ್ನಿ. ನನ್ ಮೇಲೆ ಕೋಪ ಇದ್ರೂ ಪರವಾಗಿಲ್ಲ. ಹೊಟ್ಟೆಗೆ ಊಟವನ್ನಾದ್ರೂ ಮಾಡೋದಕ್ಕೆ ಹೇಳಿ ಮಾವಯ್ಯ ಎಂದು ಹೆಣ್ಣಿನ ಕಂಗಳು ಕೊಳಗಳಾಗಿದ್ದವು. ಎಲ್ಲಿದನು ಜಗ್ಗ ಅವ ಎಂದರು ಎದ್ದು. ಹೊಲದಾಗಿಲ್ಲ ದೊಡ್ಡಯ್ಯ, ಅದೆಲ್ಲೋ ಹೋದ್ನ ಕೇಳುದ್ರ ಏನೂ ಯೋಳ್ನಿಲ್ಲ ಎಂದ. ಕೂಸೆ ನಾನೋಗಿ ಬುದ್ಧಿ ಹೇಳಿ ಕರ್ಕಂಡ್ ಬತ್ತೀನಿ. ನೀನು ಅಳ್ಬ್ಯಾಡವ್ವ ನೋಡಕ್ ಆಗಕಿಲ್ಲ ಎಂದು ತಮ್ಮ ಗಾಡಿ ಹತ್ತಿ ಹೋದರೆ. ಸಪ್ತ ಭಾಗೀರಥಿಯವರ ಮಡಿಲಲ್ಲಿ ಬಿಕ್ಕಿದ್ದಳು. ಸಂಜೆ ರುದ್ರನ ಬೈಕ್ ಮನೆ ಮುಂದೆ ಬಂದು ನಿಲ್ಲಲು ಸಪ್ತ ಹೊರಗೋಡಲು ಮುಂದಾದವಳು ಮತ್ತೆ ತಲೆ ತಗ್ಗಿಸಿ ನಿಂತಲ್ಲೇ ಬಾಕಿಯಾದಳು. ಒಳಗೆ ಬಂದವನ ನೋಡುವ ಸಾಹಸಕ್ಕೆ ಕೈಹಾಕದೆ, ಜೋರಾಗಿ ಕೂಡ ಬಿಕ್ಕದೆ ತುಟಿ ಕಚ್ಚಿ ತಲೆ ಬಾಗಿಸಿ ನಿಂತುಬಿಟ್ಟಳು. ರುದ್ರನ ಹಿಂದೆ ಸೋಮಪ್ಪ ಕೂಡ ಬಂದರು. ರುದ್ರ ಒಳಬಂದವ ಸೋಫಾ ಮೇಲೆ ಕುಳಿತು ಮಡದಿಯತ್ತ ನೋಡಿದ್ದ. ಅವಳ ತಲೆ ಕಾಣುತ್ತಿತ್ತು ಮುಖ ಕಾಣುತ್ತಿಲ್ಲ. ಅಲುಗಾಡುವ ಮೈ ನೋಡಿದರೆ ಬಿಕ್ಕುತ್ತಿರುವುದು ಸ್ಪಷ್ಟ. ಅವನ ಎದೆಯೊಳಗೆ ನೋವಾಯಿತು. ಸಪ್ತ ಅಳು ಸಹಿಸಲು ಆಗುತ್ತಿಲ್ಲ. ತನ್ನ ಮೌನವೇ ಅವಳ ಕಣ್ಣೀರಿಗೆ ಕಾರಣ ಎಂದು ತಿಳಿದಿತ್ತು. ಊರಾಚೆ ಕೆರೆಯೇರಿ ಮೇಲೆ ಕುಳಿತವನ ಬಳಿ ಅವನ ಅಪ್ಪಯ್ಯ ಹೋಗಿ ನಿನ್ನ ಕ್ವಾಪ ಕಡಿಮೆ ಮಾಡ್ಕಲ. ನಿನ್ ಕ್ವಾಪ ನಾವ್ ತಡ್ಕತೀವಿ. ಆ ಮಗ ಹೆಂಗ್ ತಡ್ಕಂಡದೋ. ನೆನ್ನಯಿಂದ ಅದೆಷ್ಟು ಅತ್ತದ ಗೊತ್ತ. ನಿನ್ನ ಸರಿಸಮುಕ್ಕ ಹೆಜ್ಜೆ ಇಟ್ಕಂಡು ನಿನ್ನ ಕೋಪ ತಾಪ ತಡ್ಕಂಡು. ಮನಮಹಾಲಕ್ಷ್ಮಿಯಂಗ ಇರ ಹೆಣ್ಣ ಕಣ್ಣೀರು ಹಾಕಂಗ ಮಾಡಿಬುಟ್ಯಲ್ಲ ಎಂದಿದ್ದರು. ಅಷ್ಟೇ ಸಾಕಿತ್ತು ಅವನಿಗೆ. ಚಿಂತೆಯ ಸಾಗರದಲ್ಲಿ ಮುಳುಗಿದ್ದವನಿಗೆ ತನ್ನರಸಿ ಕಣ್ಣೀರು ಮಿಡಿಯುತ್ತಿರುವಳು ಎಂದು ತಿಳಿದಿದ್ದೇ ತಡ ಓಡೋಡಿ ಬಂದಿದ್ದ. ಈಗ ತನ್ನವಳ ಅಳು ನೋಡಿ ಅವನ ಹೃದಯ ಒದ್ದಾಡಿತ್ತು. ಸೋಮಪ್ಪ ಬಂದು ಸುಮ್ಮನೆ ಕುಳಿತುಬಿಟ್ಟರು. ರುದ್ರ ಎದ್ದು ತನ್ನ ಕೋಣೆಗೆ ಹೊರಟ. ಅವ ಹೋದತ್ತಲೇ ನೋಡಿದ್ದಳು. ಒಳಗೆ ಹೋದವ ಸಪ್ತಾ ಒಸಿ ಬಾ ಇಲ್ಲಿ ಎಂದ. ಅವನ ಆ ಒಂದು ಕೂಗು ಸಾಕಿತ್ತು. ಪುಟ್ಟ ಹುಡುಗಿಯಂತೆ ಕೋಣೆಗೆ ಓಡಿದ್ದಳು. ತನ್ನವನ ಮುಂದೆ ನಿಂತವಳ ಮೊಗ ಬೊಗಸೆಯಲ್ಲಿ ಹಿಡಿದು. ಅಳ್ತಿದ್ಯಾ? ನನ್ನಿಂದ ಅಳಂಗಾಯ್ತು ನೀನು. ಕ್ಷಮಿಸಿಬಿಡು ನನ್ನ ಎಂದವನ ಎದೆಗೆ ಒರಗಿ ಜೋರಾಗಿ ಅಳಲು ಶುರುಮಾಡಿದ್ದಳು.
ಅವ ಒಳಗೊಳಗೇ ಒದ್ದಾಡುತ್ತಿದ್ದ. ನೀವು ನನ್ನ ಕ್ಷಮಿಸಿರಿ. ನಾನ್ ಮಾತಾಡಿದ್ದು ನಿಮಗೆ ಕೋಪ ತರಿಸ್ತು. ಇನ್ಮೇಲೆ ನಿಮಗೆ ಇಷ್ಟವಿಲ್ಲದ ವಿಷಯ ಮಾತಾಡೋದೇ ಇಲ್ಲ. ನಿಮ್ಮ ಕೋಪ ಕಡಿಮೆ ಆಗತ್ತಂದ್ರೆ ನನಗೆ ಎರಡೇಟು ಹೊಡೆದುಬಿಡಿ. ಆದ್ರೆ ನೀವು ನನ್ನಿಂದ ದೂರ ಇರೋದು, ಊಟ ತಿಂಡಿ ಬಿಟ್ಟು ಎಲ್ಲೋ ಹೋಗಿ ಮಲಗೋದು ನನ್ನಿಂದ ಸಹಿಸೋದಕ್ಕೆ ಆಗೋಲ್ಲ. ನನಗೆ ತುಂಬಾ ನೋವಾಗ್ತಿದೆ. ಪ್ಲೀಸ್ರೀ ನನ್ನ ಕ್ಷಮಿಸಿ ನನ್ನ ಜೊತೆ ಮಾತಾಡಿ, ಹೊಟ್ಟೆಗೆ ಊಟ ಮಾಡಿ ಎಂದು ಬಿಕ್ಕುವವಳ ಕಣ್ಣಿಂದ ನೀರು ಹರಿದು ರುದ್ರನ ಅಂಗಿ ಒದ್ದೆ ಮಾಡುತ್ತಿತ್ತು. ತನ್ನ ಯೋಚನೆಯಲ್ಲಿ ತನ್ನವಳೆಷ್ಟು ಅಳುವಳು, ದುಃಖಿಸುವಳು, ನೊಂದುಕೊಳ್ಳುವಳು ಎನ್ನುವುದೇ ಮರೆತಿದ್ದವನಿಗೆ ತನ್ನವಳ ನೋವು ಕಣ್ಣೀರಿಗೆ ತಾನೇ ಕಾರಣ ಎಂದು ತಿಳಿದು ಈಗ ಪಶ್ಚಾತ್ತಾಪಕ್ಕೆ ಒಳಗಾದ. ಸಪ್ತ, ಸಾಕು ಅತ್ತಿದ್ದು. ನಿನ್ನ ಕಣ್ಣೀರು ನನ್ನ ಇಂಚಿಂಚೂ ಕೊಲ್ತಾದ. ನಿನ್ನ ಅಳ ನನ್ನಿಂದ ಸಹಿಸಕಾಯ್ತಿಲ್ಲ. ನೀನು ಹೇಳಿದ್ರಲ್ಲಿ ಏನೂ ತಪ್ಪಿಲ್ಲ. ನೀನ್ ಹೇಳಿದ್ದು ಸರಿಯಾಗೇ ಅದ. ಆದ್ರ ಅರ್ಥ ಮಾಡ್ಕಳಕ ನಾನೇ ಜಾಸ್ತಿ ಸಮಯ ತಗಬುಟ್ಟಿ. ನನ್ನಿಂದ ನೀನು ಅಳಂಗಾಯ್ತು ಎಂದು ಅಪ್ಪಿದವಳ ಹಿಂದೆ ಸರಿಸಲು ನೋಡಿದ್ದ. ಆದರೆ ಮತ್ತಷ್ಟು ಅವನೆದೆಗೆ ಮೊಗ ಒತ್ತಿದ್ದಳು. ತಲೆ ನೇವರಿಸುತ್ತ ನಿಂತ. ಹೇಳುದ್ನಲ್ಲ ನಂದೇ ತಪ್ಪು. ನೀನು ಹೇಳಿದ್ದೇ ಸರಿ ಅಂತ. ಇನ್ಯಾಕ ಅಳದು. ಇನ್ಮ್ಯಾಲ ಏನೇ ಆಗ್ಲಿ ಎಲ್ಲೂ ಹೋಗಾಕಿಲ್ಲ. ನಿನ್ ಮುಂದಿಯೇ ಇರ್ತೀನಿ ಆಯ್ತಾ. ಎಲ್ಯಾ ನಿನ್ ಮುಖ ತೋರ್ಸು ಎನ್ನಲು. ತಲೆ ಮೇಲಾನಿಸಿದಳು. ಮೊಗವೆಲ್ಲ ಒದ್ದೆ ಕೆಂಪೇರಿತ್ತು. ಕಂಗಳಂತೂ ತುಸು ಹೆಚ್ಚೇ ಕೆಂಪಾಗಿತ್ತು. ಅವಳ ಭುಜದ ಮೇಲಿದ್ದ ದುಪಟ್ಟದಿಂದ ಅವಳ ಮೊಗ ಒರೆಸಿ ನೆನ್ನೆಯಿಂದ ಅದೆಷ್ಟು ಅತ್ತಿದ್ಯೋ. ನೋಡು. ನನ್ನ ಯೋಚ್ನಲಿ ನನ್ನ ಮೊಲದ ಮರಿ ನಂಗಾಗಿ ಕಣ್ಣೀರು ಸುರಿಸ್ಕಂಡು ಕಾಯ್ತಾ ಇರ್ತುದ ಅನ್ನದೇ ಮರ್ತ್ಬುಟ್ಟಿ. ನನ್ನ ಕ್ಷಮಿಸಿಯಾ ಎಂದವನ ಕೊರಳಲ್ಲಿ ಮೊಗದೂರಿ ಅದೆಲ್ಲ ನಂಗೊತ್ತಿಲ್ಲ. ಇನ್ಮೇಲೆ ಹೀಗೆಲ್ಲ ಮಾಡ್ಬೇಡಿ. ಕೋಪ ಬಂದಾಗ ಬೇರೆಯವರಿಗೆ ಹೊಡಿತೀರಲ್ಲ ಹಾಗೆ ನಂಗೂ ಎರಡೇಟು ಹೊಡೆದುಬಿಡಿ. ದೂರ ಮಾತ್ರ ಹೋಗ್ಬೇಡಿ ಎಂದಳು. ನನ್ ಹೊಡ್ತ ತಡಿಯಾಕ ಆಯ್ದ ಕೂಸೆ ನಿಂಗ. ಹೋಗ್ಲಿ ಬುಡು. ಇನ್ಮ್ಯಾಕ ಹಿಂಗೆಲ್ಲ ಮಾಡಾಕಿಲ್ಲ. ಇದೊಂದ್ಕಿತ ನನ್ನ ತಪ್ಪ ನಿನ್ ಹೊಟ್ಟೆಗ ಹಾಕಂಡು ಚೂರು ನಕ್ಬುಡು ಎಂದ. ತಲೆ ಎತ್ತಿ ಅವನ ನೋಡಿ ತುಟಿ ಅರಳಿಸಿದಳು. ಉಫ್ ಈಗ ಸಮಾಧಾನ ಆಯ್ತು ನೋಡು ನನ್ ಜೀವುಕ್ಕ. ಅಪ್ಪಯ್ಯ ನಿನ್ ಹೆಂಡ್ರು ಅಳ್ತಾವಳ ಅಂದಾಗ ವಿಲವಿಲ ಒದ್ದಾಡಿ ಹೋಯ್ತು ನನ್ ಜೀವ ಎಂದು ಹಣೆಗೆ ತುಟಿಯೊತ್ತಿ.
ಎದೆಗವಚಿಕೊಂಡ. ಅರೆಗಳಿಗೆ ಹಾಗೇ ನಿಂತವಳು ಅಯ್ಯೋ ನನ್ ಬುದ್ಧಿಗಿಷ್ಟು, ನೋಡಿ ನೀವು ನೆನ್ನೆಯಿಂದ ಹೊಟ್ಟೆಗೇನೂ ತಿಂದಿಲ್ಲ ಅನ್ನೋದೇ ಮರೆತು ನಿಂತಿದ್ದೀನಿ ನಾನು ಎಂದು ಅಪ್ಪುಗೆಯಿಂದ ನುಸುಳಿ ಹೊರಗೆ ಹೋಗಲು ಹೆಜ್ಜೆ ಇಟ್ಟವಳು. ಕಣ್ಣಿಗೆ ಕತ್ತಲೆ ಕವಿದಂತಾಗಲು ಕುಸಿದು ಬಿದ್ದಳು. ಸಪ್ತ ಎಂದು ಕೂಗುತ್ತಾ ತನ್ನವಳಿಗೆ ತೋಳಿನಾಸರೆ ನೀಡಿ ಹಾಸಿಗೆ ಮೇಲೆ ಮಲಗಿಸಿದ್ದ. ಅವನ ಕೂಗಿಗೆ ಉಳಿದವರು ಕೋಣೆಗೆ ಓಡಿ ಬಂದಿದ್ದರು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.